JDS ವೇದಿಕೆನೋ ಕಾಂಗ್ರೆಸ್ ಪಕ್ಷದ ವೇದಿಕೆನೋ ಅಥವಾ ಬಿಜೆಪಿ ವೇದಿಕೆನೋ ಅಲ್ಲ, ಅದು ಸಾಮೂಹಿಕವಾಗಿ ಎಲ್ಲ ಪಕ್ಷದವರು ಸೇರಿರ್ತಕ್ಕಂಥ ಕಾರ್ಯಕ್ರಮ.
ಹ್ಮ್ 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 ಹ್ಮ್
ಆ ಕಾರ್ಯಕ್ರಮದಲ್ಲಿ ಪಾಪ ಯಡಿಯೂರಪ್ಪನವರು ಅವ್ರ ಮಗನಿಗೋಸ್ಕರ ಹೋರಾಟ ಮಾಡಿ, ಚಿಕ್ಕ ವಯಸ್ಸಾದರೂ ಪರವಾಗಿಲ್ಲ ನನ್ನ ಮಗನಿಗೆ ಕೊಡಿಸ್ಬೇಕು, ಯಾರು ಬಿಜೆಪಿ ಇರಲಿ ಬಿಜೆಪಿ ಅಧ್ಯಕ್ಷರ ಅರ್ಹನೇ ಇರಲಿಲ್ವಾ, ಆದರೂ ಕೂಡ ಅವ್ರ ಮಗನ ಕೊಟ್ಟು ಹೋರಾಟ ಮಾಡಿದ್ರಲ್ಲ, ಮುಂದಿನ ದಿನದಲ್ಲೇ ಶಿವಮೊಗ್ಗದಲ್ಲಿ ನಾವು ಗೆಲ್ತೀವಿ ಅಂತಕ್ಕಂಥ ನಮ್ಮ ಪ್ರಶ್ನಾತೀತ ನಾಯಕ, ನಮ್ಮ ಕಾಂಗ್ರೆಸ್ನ ಪ್ರಬುದ್ಧ ಹಿರಿಯ ನಾಯಕರಾದಂಥ ಶಿವಶಂಕರಪ್ಪನವರು ಸ್ಟೇಟ್ಮೆಂಟ್ ಕೊಟ್ಟಿರೋದು ಬಿಜೆಪಿಯವರನ್ನ ಒಳಮನಸ್ಥಿತಿ ತಿಳ್ಕೊಳ್ಳೋಕ್ಕೆ.
ಹ್ಮ್ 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 ಓ ಹಾ
ಯಾವುದೇ ಕಾರಣಕ್ಕೂ ಅಲ್ಲೆಲ್ಲ ಬಿಜೆಪಿ ಕಾರ್ಯಕ್ರಮ ಹೇಳೋದಲ್ಲ, ಅದು ಎಲ್ಲ ಪಕ್ಷದವರು ಸೇರಿರುವಂಥ ಕಾರ್ಯಕ್ರಮ.
ಹ್ಮ್ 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 ಒಂದು ಸಮುದಾಯದ ಕಾರ್ಯಕ್ರಮ, ಒಂದು ಸಮುದಾಯದ ಕಾರ್ಯಕ್ರಮ.
ಅಲ್ಲಿ ಶಿವಮೊಗ್ಗದಲ್ಲಿ ಶಿವಶಂಕರಪ್ಪನವರ ನೇತೃತ್ವದಲ್ಲೇನೆ ಸಮುದಾಯದ ಕಾರ್ಯಕ್ರಮ.
ಹಾ ಹ್ಮ್
ಹಂಗಾಗಿ ಅವರ ಮನಸ್ಥಿತಿಗಳನ್ನ ಅರ್ಥ ಮಾಡ್ಕೋಬೇಕಲ್ಲ. ಪಾಪ ಬಿಜೆಪಿ ಒದ್ದಾಡ್ತಾವ್ರೆ, ಜಗದೀಶ್ ಶೆಟ್ಟರ್ನ ಹಿಡಿದೇವರು ಕಾಸು ಅಂತ ಕಳಿಸ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಹೋಯ್ತಲ್ಲ ಪಾಪ, ಹಳೆ ತಲೆನ ಅಧ್ವಾನ ಮಾಡ್ಬಿಟ್ರು ಅಂತ ಮಾನ ಮರ್ಯಾದೆ ಉಳಿಸ್ಬೇಕಲ್ಲ ಅಂತ ಕೊನೆ ಕ್ಷಣದಲ್ಲಿ ನಾವು ಪಾಪ ಗೌರವ ಕೊಟ್ಟಿದ್ವಿ, ಅವ್ರನ್ನ ಪಾಪ ಗೌರವ ಉಳಿಸ್ಕೊಳಕ್ಕಾಗಲ್ಲ.
ಹಾ
ಈಗ ಪಾಪ ಮತ್ತೆ ಇಲ್ಲ ಹೊಸ ನೋಟು ಮತ್ತೆ ಬ್ಯಾನ್ ಮಾಡಿದ ನೋಟು ವಾಪಸ್ ತಗೊಂಡಿದೀವಿ ಅಂತ ಹೇಳಿ ಪಾಪ ಜಗದೀಶ್ ಶೆಟ್ಟರ್ನ ಗೌರವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದೇ ಗೌರವ ಮೊದಲೇ ಕೊಟ್ಟಿದ್ರು ಪಾಪ ಬಿಜೆಪಿ ನಾಯಕರು. ಜಗದೀಶ್ ಶೆಟ್ಟರ್ ಯಾಕೆ ಅಧ್ವಾನ ಆಯ್ತಿದ್ರು, ಯಾಕೆ ದೂರ ಹೋಯ್ತಾ ಇದ್ರು?
ಹ್ಮ್ ಹ್ಮ್
ಮತ್ತೆ DK Suresh ಅವ್ರ ಬಗ್ಗೆ ಮಾತಾಡಿದ್ರು ನಮ್ಮ ಬಿಜೆಪಿ ನಾಯಕರು ಹಿರಿಯರು.
ಹಾ ಹ್ಮ್
DK Suresh ಅವರು ಏನು ಎತ್ತ ಅಂತೇಳಿ ತಾವು ಪರಿಶೀಲನೆ ಮಾಡಿಸಿ ಮಾಧ್ಯಮದ ಮುಖಾಂತರ.
ಮತ್ತೆ ಯಾಕೆ ಹೇಳಿದ್ರು?
ಏನ್ ಹೇಳಿದ್ರು
ನಾನು ನಿಲ್ಲಲ್ಲ, ಭ್ರಮನಿಷ್ಠನಾಗಿದ್ದೀನಿ ಅಂತ ಯಾಕೆ ಹೇಳ್ಬೇಕಾಗಿತ್ತು?
ಸಾಹೇಬ್ರೆ? ಇಲ್ಲ ಇಲ್ಲ, ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ.
ಎಲೆಕ್ಷನ್ ಬಂದಿಲ್ಲ, ಒಂದ್ ವರ್ಷಕ್ಕೆ ಮುಂಚೆನೆ ಹೇಳಿದಾರೆ ಅವರು. ಒಂದ್ ವರ್ಷಕ್ಕೆ ಮುಂಚೆನೆ ನಾನು ಚುನಾವಣೆ ನಿಲ್ಲಲ್ಲ, ರಾಜಕಾರಣ ಭ್ರಮನಿಷ್ಠನಾಗಿದೆ, ಯಾವ ಪರಿಸ್ಥಿತಿ ಸೋತ ಗ್ಯಾರಂಟಿ ಮೇಲೆ ಹೇಳಿದ್ರು.
ಕಾಂಗ್ರೆಸ್ ಇದ್ದ ನಾನು ಕಾಂಗ್ರೆಸ್ ನಾನು ಸೋತ್ ಬಿಡ್ತೀನಿ. ಯಾರೀ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಲೀಸ್ಟ್ ಇಲ್ಲ.
ಅವ್ರು ಹೇಳಿದ್ರು ಹಾಗಿದ್ರೆ ಯಾಕೆ ನಿಲ್ಲಲ್ಲ ಯಾಕೆ ಹೇಳಿದ್ರು?
JDS versus Congress.
ಹಾಗೆ ನಿಲ್ಲಲ್ವ ಈಗ? ಯಾರು ಕೊಡ್ತಾರೆ ಟಿಕೆಟ್? ಟಿಕೆಟ್ ಯಾರು ಕೊಡ್ತಾರೆ?
BJP ಮೂರನೇ ಸ್ಥಾನ, ಬಿಜೆಪಿ ಎದುರ್ಕೊಂಡು ಹೇಳಿಲ್ಲ.
ಯಾರು ಕೊಡ್ತಾರ?
ಆದ್ರೆ DK Suresh ಅವರ ಹೇಳಿಕೆ ಏನಂದ್ರೆ, ನಾನು ಪ್ರಸ್ತಾಪ ಮೂರು ಬಾರಿ hat trick hero ಆಗಿದ್ದೀನಿ ನಾನು.
ಕೊಡೋದಿಲ್ಲ. DK Suresh ಮಾಡಿರ್ತಕ್ಕಂಥ ಕರ್ಮಕಾಂಡ, ಈ ಕರ್ಮಕಾಂಡ ಇಡೀ ಜಿಲ್ಲೆನಲ್ಲಿ ಗೊತ್ತಿದೆ, ಕ್ಷೇತ್ರದಲ್ಲಿ. DK Shivakumar ತಮ್ಮ DK Suresh ಚುನಾವಣೆ ನಿಲ್ಲಲ್ಲ ಅಂದಿದ್ದು ಯಾರು? ನಾವ್ ಹೇಳಿದ್ವಾ? ನಾವ್ ನಿಲ್ಬ ಅಂತ ಹೇಳಿದ್ವಾ?
ಸ್ವಾಮಿ ಯಾಕೆ ಹೇಳಿದ್ರು ಅಂತ ಕೇಳ್ರಿ. DK Suresh ನಾನು ಮೂರು ಬಾರಿ ಹ್ಯಾಟ್ರಿಕ್ ಹೀರೋ ನಾನು.
ನಾವ್ ನಿಲ್ಬ ಅಂತ ಹೇಳಿದ್ವಾ? ನಾವು ಭ್ರಮ ನಿಲ್ಸನೇ ಇಲ್ಲ, ನೀನ್ ನಿಲ್ಲಲ್ಲ.
ಬೇರೆ ಕಾರ್ಯಕರ್ತನಿಗೆ ಅವಕಾಶ ಅಂತ ವಿನಃ ಬಿಜೆಪಿಗೆ ಎದುರ್ಕೊಂಡು ನಿಂತ್ಕೊಂಡು ನನ್ನ ಮಾತೇ ಇಲ್ಲ.
ಹಾಗೆ ಹಾಗೆ ಹೇಳಿ, ನನಗೆ ರಾಜಕೀಯ ಭ್ರಮ ನಿರಸನ ಆಗಿದೆ, ಭ್ರಮ ನಿರಸನ, ಭ್ರಮ ನಿರಸನ ಅಂತ ಹೇಳಿದ್ರು ಯಾರು?
ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಯಾಕ್ರಿ ನೀವು JDS ಸಂಬಂಧ ಬಳಸ್ತಾ ಇದ್ರಿ?
ನಿಮ್ಮ DK Shivakumar ತಮ್ಮ ಶಿವಕುಮಾರ್ ಸುರೇಶ್ ಅದನ್ನ ಹೇಳಿ.
ಯಾಕ್ರಿ ನೀವು ನೀವು ಕೊಡಿ ನೋಡ್ತೀನಿ, ನಾನ್ DK Suresh ವಿರುದ್ಧ ಸಿಂಗಲ್ ಕ್ಯಾಂಡಿಡೇಟ್ ಆಗ್ತೀವಿ ಅಂತ ಘೋಷಣೆ ಮಾಡಿ ಅಂತ ಗೆಲ್ಲರು.
ನಾವ್ ಯಾಕ್ರೆ ಆಗ್ಬೇಕು? ಅವ್ರವ್ರ ಪಕ್ಷ ಅವ್ರು ಆಗ್ತಾರೆ.
ಮತ್ತೆ ಯಾಕ್ರಿ JDS ಜೊತೆ ಮಿಂಗಲ್ ಮಾಡಕ್ ಹೋಗ್ತಾ ಇದೀರಿ?
ಇವಾಗ ನಾವ್ ಬಿಜೆಪಿ JDS ಒಂದಾಗಿ, JDS BJP ಒಂದಾಗಿದೆ, ನಾವು ಹೊಂದಾಣಿಕೆ ಮಾಡ್ಕೊಂಡಿದೀವಿ, ಇಲ್ಲ ಓಪನ್ ಆಗಿ ಕದ್ದಿ ಮುಚ್ಚಿ ಅಲ್ಲ.
JDS ಗೆ ಎದುರ್ಕೊಳ್ಳಕ್ಕೆ ಕುಮಾರಸ್ವಾಮಿ ಆಸರೆ ಇಲ್ಲ ಅಂದ್ರೆ ನೀವು ಠೇವಣಿ ಕೇಳ್ಕೊತೀರಿ. ಬಿಜೆಪಿ ಠೇವಣಿ ಇರಲ್ಲ ಅಲ್ಲಿ. DK Suresh ವಿರುದ್ಧ ಕ್ಯಾಂಡಿಡೇಟ್ ಆದ್ರೆ ಏನೇನೂ ಅಲ್ಲ.
DK Suresh ಸೋಲೋದು ಖಚಿತ ಅನ್ನೋ ದೃಷ್ಟಿ ಇಟ್ಕೊಂಡೆ ಅವ್ರು ಈ ಮಾತು ಹೇಳಿದ್ರು.
DK Suresh, DK Shivakumar ಹೇಳಿದ್ದು ನಾವು ಗೆಲ್ಲಕ್ಕಾಗಲ್ಲ ಅಂತ ಅಲ್ಲ, ನಾವು ಗೆಲ್ಲಕ್ಕಿದ್ದೀವಿ, ಬೇರೆ ಕಾರ್ಯಕರ್ತರ ಅವಕಾಶ ಕೊಡೋಣ.
DK Shivakumar ತಮ್ಮ ಸುರೇಶ್ ಸೋಲ್ತೀನಿ ಅನ್ನೋ ಗ್ಯಾರಂಟಿ ಇದೆ ಅವ್ರಿಗೆ, ಅಲ್ಲೇ ಗೆಲ್ತು ಗೆಲ್ಲಕ್ಕಾಗಲ್ಲ ಅಂತಕ್ಕಂಥ.
ಎಲ್ಲಿ ಯಡಿಯೂರಪ್ಪನವರು ವಯಸ್ಸಾದ್ರೂ ಇಷ್ಟು ವರ್ಷ ಆಯ್ತು. ಸೋಮಣ್ಣ ನೀವ್ ಹೇಳಿದ್ರಿ ಸೋಮಣ್ಣನ ಅಭಿವೃದ್ಧಿ ನೋಡಿ ಅಂತ.
ಇವತ್ತು ಕನಕಪುರ ಜಿಲ್ಲೆ, ಕನಕಪುರ ತಾಲೂಕು
ಸೋಮಣ್ಣ ಮೂಲೆ ಗುಂಪು ಮಾಡಿದವ್ರು ಯಾರು ಸ್ವಾಮಿ? ಕಾಂಗ್ರೆಸ್ ಅವರ ಮೂಲೆ ಗುಂಪು ಮಾಡಿತ್ತು ಸೋಮಣ್ಣನ? ಯಾರು ಮೂಲೆ ಗುಂಪು ಮಾಡಿತ್ತು?
ಯಾರು ಹೇಳಿದ್ರೆ ಸೋಮಣ್ಣ ಕಾರ್ಯಕಾರಿಣಿಯಲ್ಲಿ ಕೂತಿದ್ದಾರೆ, ನಮ್ಮ ಪಕ್ಷದಲ್ಲಿ ಕೂತಿದ್ದಾರೆ.
ಯಾರ್ರಿ ಯಾರ್ರಿ ಪಾಪ ಎರಡ್ ಕಡೆ ಸಸಿ ಅವನು ಈ ಲೀಸ್ಟ್ ಮಾಡಿದ್ರಲ್ರಿ.
ಅದು ಬಿಡ್ರಿ, ಅದು ಅದು ನಮ್ಮ ಪಕ್ಷದ ಆಂತರಿಕ ವಿಷಯ, ನಾವೇನೋ ಮಾಡ್ತೀವಿ.
ಯಾರು ಕಾಂಗ್ರೆಸ್ ಅವ್ರು ಮಾಡಿದ್ರ ಸೋಮಣ್ಣನ?
ನಿಮ್ಮ ಪಕ್ಷದ ನಾಯಕ DK Suresh ಏನ್ ಹೇಳಿದ್ರು ಅನ್ನೋದ್ರ ಫಸ್ಟ್ ಹೇಳಿ ಜನಕ್ಕೆ ತಿಳಿಸಿ
Congress ಬಿಜೆಪಿ ಅಭಿವೃದ್ಧಿ ಕಾರ್ಯಕ್ರಮ ಸೋಮಣ್ಣನ ಸ್ವಾಗತ ಮಾಡ್ತೀವಿ.
ಅದನ್ನ ಬಿಟ್ಬಿಟ್ಟು ಇಲ್ಲ
ಯಾಕೆ ನೀವು ಬಿಜೆಪಿ ಸ್ವಾಗತ ಮಾಡ್ಲಿಲ್ಲ?
Okay sir,
Jagadish Shettar ಯಾಕೆ ಉಳಿಸ್ಕೊಳಕ್ಕಾಗಲಿಲ್ಲ?
DK Suresh ನಾಯಕ, ಮಹಾನ್ ನಾಯಕ ಅಂತ ಯಾಕೆ ಹೇಳ್ತೀರಿ?
DK Suresh ಏನು ಅಂತ ಇಡೀ ರಾಜಕೀಯ
ಮಹಾನ್ ನಾಯಕ ಅಲ್ವೇ ಅಲ್ಲ DK Suresh. ರೋಪ ಹಾಕಿ
ಆಯ್ತು.
ಗೊತ್ತು.
ಇವತ್ತು ಎಂಪಿಗೆ
25 ಕ್ಷೇತ್ರದಲ್ಲಿ
ಈಗ
ಎದುರಿಸಿ ಎದುರಿಸಿ
28ರಲ್ಲಿ 27 ಯಾರು MP ಮಾಡಿದವ್ರ ಕೆಲಸ ಡಿ ಕೆ ಸುರೇಶ್
Cheenaramu sir, Cheenaramu sir,
ಹಾಗಿದ್ರೆ ನಿಲ್ತಾ ಇದ್ದಾರೆ.
ಏಕವಚನ ಮಾಡ್ತಾ ಇದ್ದಾರೆ, ನಿಲ್ತಾ ಇದ್ದಾರೆ.
ಯಾಕೆ ನಿಲ್ಲಲ್ಲ ಅಂತ ಹೇಳಿದ್ರು?
Nagesh sir,
ಯಾಕೆ ನಿಲ್ಲಲ್ಲ ಅಂತ ಹೇಳಿದ್ರು?
ಇಲ್ಲವೇ ಇಲ್ಲ ರೀ. ಬೇರೆ ಕಾರ್ ನೂರು ನೀವು ಯಾಕೆ ಕನ್ಫ್ಯೂಸ್ ಮಾಡ್ಕೊತಾ ಇದ್ರಿ ಬಿಜೆಪಿ
ಅದನ್ನ ಹೇಳಿ ಮೊದಲು. ನಿಲ್ಲಲ್ಲ ಅಂತ ಹೇಳಿದ್ರೆ ಯಾರು? ನಾವೇಸಿದ್ವಾ?
ಈಗ ಈಗ
ನಾಯಕರೇ? ಡಿ ಕೆ ಸುರೇಶ್ ಮೇಲೆ ನೀವು ಗೆಲ್ಲ ತಾಕತ್ತಿದ್ರೆ ಕ್ಯಾಂಡಿಡೇಟ್ ಘೋಷಣೆ ಮಾಡಿ. ನಮ್ ಕಡೆಯಿಂದ DK Suresh candidate, DK Suresh candidate ನೀವು
ಅರೆ ಅವ್ರಿಗೆ ಹೇಳಪ್ಪ, ಅವ್ರು
ಈಗ
ಘೋಷಣೆ ಮಾಡಿ.
DK Suresh ಅವ್ರ ಬಾಯಲ್ಲಿ ನಾಳೆ ಸ್ಪಷ್ಟೀಕರಣ ಕೊಡ್ತೆ, ನಾಳೆ ಸ್ಪಷ್ಟೀಕರಣ ಕೊಡ್ತೆ.
ನಿಮ್ಮ ಅಭ್ಯರ್ಥಿ ಯಾರ್ರಿ? ಅಭ್ಯರ್ಥಿ ಇಲ್ದೆ ಒದ್ದಾಡ್ತಾ ಇದ್ರಲ್ರಿ ಬಿಜೆಪಿ ಅಭ್ಯರ್ಥಿ ಯಾರಂತ ಘೋಷಣೆ ಮಾಡಿ.
ನಾನೇ ಕ್ಯಾಂಡಿಡೇಟ್, ಯಾವ ಕಾರಣಕ್ಕೂ ನಾನು ಬದಲಾವಣೆ ಆಗಲ್ಲ.
ಚೀನಾರಾಮು ಸರ್,
ಕುಮಾರಸ್ವಾಮಿ ಸಹಕಾರ ಕೊಟ್ರೆ ನಿಮ್ ಕ್ಯಾಂಡಿಡೇಟ್ ಯಾರು ಮಾಡ್ಬೇಕು?
ಒಂದ್ ಕಡೆ ಅದನ್ನ ಹೇಳ್ತಾರೆ, ಇನ್ನೊಂದ್ ಕಡೆ ಯಾರೋ ತಂದು ಬೇನಾಮಿ ನಿಲ್ಸ.
ಡಿ ಕೆ ಸುರೇಶ್ ಮೇಲೆ ಯಾರು ಕ್ಯಾಂಡಿಡೇಟ್ ಅಂತ ಒದ್ದಾಡ್ತಾ ಇದ್ರಿ, ನೀವು ಡಿ ಕೆ ಸುರೇಶ್ ಬಗ್ಗೆ ಮಾತಾಡ್ತಾ ಇದ್ರಿ.
ಈಗ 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 ಚೀನಾರಾಮು ಸರ್,
ಈಗ DK Suresh candidate decide ಮಾಡಿದ್ರೆ ನಮ್ಮ ಹೈಕಮಾಂಡ್ರೆ ತೀರ್ಮಾನ ಆಗುತ್ತೆ,
ಕ್ಯಾಂಡಿಡೇಟ್ ಯಾರು ಹೇಳಿ madam? D K Suresh ಮೇಲೆ ಬಿಜೆಪಿ ಕ್ಯಾಂಡಿಡೇಟ್ ಯಾರು ಹೇಳಿ?
ಈಗ ಆಯ್ತು.
ಬಿಡೋದಿಲ್ಲ ನಾವು.